1400 ವರ್ಷಗಳ ಹಿಂದೆ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಒಂದು ಒಳ್ಳೆಯ ಪೇರೆಂಟಿಂಗ್ ನಮಗೆ ಕಲಿಸಿಕೊಟ್ಟಿದ್ದಾರೆ. ಅತೀವುಲ್ಲಾಹ ವ ಅತೀವುರ್ ರಸೂಲ್, ನೀವು ಅಲ್ಲಾಹನನ್ನು ಅನುಸರಿಸಿ, ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರನ್ನು ಅನುಸರಿಸಿ, ಲಅಲ್ಲಕುಂ ತುರ್ಹಮೂನ್, ನಿಮ್ಮ ಮೇಲೆ ಕರುಣೆ ತೋರಲ್ಪಡಲೂಬಹುದು ಎಂದು ಪವಿತ್ರ ಕುರಾನ್ ಹೇಳಿದರೆ, ಅಲ್ಲಾಹನ ಮತ್ತು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಶಿಕ್ಷಣ ಬೋಧನೆಗಳನ್ನು ನಾವು ಮೊದಲು ಕಲಿಬೇಕು. ನಾವು ಮಕ್ಕಳಿಗೆ ಶಾಲೆಗೆ ಸೇರಿಸ ಧಾರ್ಮಿಕ ಶಿಕ್ಷಣ ಮಕ್ಕಳು ಅವಡ ಕುರಾನ್ ಪಡಿಕ್ಕಿರಾರು, ಅವಡ ಹದೀಸ್ ಪಡಿಕ್ಕಿರಾರು, ನನಗೆ ಬೇಡ ಅಂದ್ರೆ ಮೊದಲು ನಾವು ಅದನ್ನು ನಾವು ಕೂಡ ಒಂದು ಏನು ವಿದ್ಯಾರ್ಥಿನಿಗಳಂತೆ ಅದನ್ನು ಕಲಿಬೇಕು. ಕಲಿಯುವಾಗ ನಾವು ನಮ್ಮ ಪೇರೆಂಟಿಂಗ್ ನಲ್ಲಿ ನಾವು ಸಕ್ಸಸ್ ಆಗ್ತೇವೆ. ನಮ್ಗೆ ಯಾವ ಪೇರೆಂಟಿಂಗ್ ಸೆಷನ್ ನ ಅಗತ್ಯ ಬರುವುದಿಲ್ಲ. ಕಾರಣ ಅಲ್ಲಾಹ್ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಲಖದ್ ಕಾನ ಫಿ ರಸೂಲಿಲ್ಲಾಹಿ ಉಸ್ವತುನ್ ಹಸನ, ನಿಮಗೆ ಪ್ರವಾದಿಯ ಜೀವನದಲ್ಲಿ ಅತ್ಯುತ್ತಮ ಮಾದರಿ ಇದೆ ಎಂದು ಹೇಳಿದ್ದರೆ ಪ್ರವಾದಿಯ ಬೋಧನೆಗಳನ್ನು ಈ ವಿಷಯದಲ್ಲಿ ನಾವು ಕಲಿತುಕೊಳ್ಳೇಬೇಕಾಗ್ತದೆ. ಯಾಕೆಂತ ಹೇಳಿದ್ರೆ ಇದು ನಮ್ಮ ಜವಾಬ್ದಾರಿಯಾಗಿರ್ತದೆ. ನಾನು ಈಗ ತಾನೇ ಹೇಳಿದಂತೆ ನಾಳೆ ಅಲ್ಲಾಹನ ಮುಂದೆ ಉತ್ತರಿಸಲ್ಪಡುವಂತಹ ಒಂದು ಜವಾಬ್ದಾರಿಯಾಗಿರ್ತದೆ. ಅದರಿಂದ ಪವಿತ್ರ ಕುರಾನ್ ನಮಗೆ ಇದರಲ್ಲಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮಾದರಿಗಳು, ಪವಿತ್ರ ಕುರಾನ್ನಲ್ಲಿ ಮಕ್ಕಳ ಬಗ್ಗೆ ಏನೆಲ್ಲ ಹೇಳಿದೆ ಎಂಬುದರ ಬಗ್ಗೆ ಸಣ್ಣ ಒಂದು ಮಾಹಿತಿ ನಮಗೆ ಇರಲೇಬೇಕು. ನೆನಪಿಸ್ಲಿಕ್ಕಾಗಿ ನಾನು ಹೇಳ್ತಾ ಇದ್ದೇನೆ. ಆದ್ರೆ ನಾವು ಅದನ್ನು ನಿರಂತರ ಅಧ್ಯಯನ ಮಾಡ್ತಾ ಇರ್ಬೇಕು. ಆಗ ನಾವು ಯಾಕೆಂತ ಹೇಳಿದ್ರೆ ನಾವು ಮನುಷ್ಯರು, ಇನ್ಸಾನ್ ಅಂತ ಹೇಳಿದ್ರೆ ನಸಿಯಾ ಎಂಬ ಪದದಿಂದ ಬಂದಿದೆ, ಮರೆತು ಹೋಗುವುದು. ನಾವು ಸ್ವಲ್ಪ ಆ ಬಗ್ಗೆ ನಿರ್ಲಕ್ಷ್ಯ ತಾಳಿದ್ರೆ, ನಾವು ಮೊಬೈಲ್ ಅಲ್ಲಿ ಯೂಟ್ಯೂಬ್ ಅಲ್ಲಿ ಏನಾದ್ರೂ ರೀಲ್ಸ್ ನೋಡುವುದು ಅಥವಾ ಅದರಲ್ಲಿ ಮುಳುಗಿ ಹೋದ್ರೆ ಮತ್ತೆ ನಾವು ನಮ್ಮ ಸಮಯವೂ ಹಾಳು ಮತ್ತು ಮಕ್ಕಳ ಭವಿಷ್ಯವೂ ಕೂಡ ಹಾಳು, ನಮ್ಮ ಭವಿಷ್ಯವೂ ಕೂಡ ಹಾಳಾಗ್ತದೆ. ಯಾಕೆ? ಒಂದು ಒಳ್ಳೆಯ ಮಗು ನಮ್ಮ ಕಣ್ಣಿಗೆ ತಂಪಾಗಿರ್ತದೆ, ಅದೇ ಮಗು ಕೆಟ್ಟದ್ದಾಗಿದ್ರೆ ನಮ್ಮ ಕಣ್ಣೀರಿಗೆ ನಮ್ಮ ಮಾತ್ರ ಅಲ್ಲ, ಸಮಾಜದ ಅದೇ ರೀತಿಯಲ್ಲಿ ದೇಶದ ಕಣ್ಣೀರಿಗೆ ಅದು ಕಾರಣ ಆಗ್ತದೆ. ಆದ್ದರಿಂದ ನಾವು ಬಹಳ ಜಾಗರೂಕರಾಗಿರಬೇಕು ಮಕ್ಕಳ ಪರಿಪಾಲನೆಯ ವಿಷಯದಲ್ಲಿ. ಇದು ಸಣ್ಣ ವಿಷಯವಲ್ಲ, ಅಲ್ಲಾಹನ ಮುಂದೆ ಅತ್ಯಂತ ದೊಡ್ಡ ಇಬಾದತ್ತಾಗಿರ್ತದೆ. ಅಲ್ಲಾಹನು ಕೊಟ್ಟಂತ ಅಮಾನತಾಗಿ ನಾವು ಭಾವಿಸುವುದು ಬೇಡ. ಪ್ರಾಣಿಗಳು, ಪಕ್ಷಿಗಳು ಎಲ್ಲರೂ ಕೂಡ ಅದಕ್ಕೂ ಕೂಡ ಮರಿಗಳಿರ್ತದೆ, ಅದಕ್ಕೂ ಕೂಡ ಜೀವನ ಎಂಬುದಿದೆ. ಆದರೆ ಮನುಷ್ಯ ವರ್ಗ ಹಾಗಲ್ಲ. ಅಲ್ಲಾಹನು ಈ ಕೊಟ್ಟಂತಹ ಈ ಒಂದು ಜವಾಬ್ದಾರಿ ಇದೆ ಅಲ್ವಾ, ಇದು ಮಾಡುವಂತಹ ಮಕ್ಕಳಿಗೆ ತಿನ್ನಿಸುವುದು, ಕುಡಿಸುವುದು, ಮಲಗಿಸುವುದು, ಮಕ್ಕಳಿಗೆ ಹಾಡು ಹೇಳುವುದು, ಮಕ್ಕಳ ಏನೆಲ್ಲ ಏನು ಅವರ ಸಣ್ಣ ಸಣ್ಣ ಕೆಲಸಗಳನ್ನು ಕೂಡ ನಾವು ಅಲ್ಲಾಹನ ಸಂಪ್ರೀತಿಗಾಗಿ ಮಾಡುತ್ತೇವೆಂದಾಗಿದ್ದರೆ ಅದು ನಮ್ಮ ಇಬಾದತ್ತಾಗಿರ್ತದೆ. ಅಲ್ಲಾಹನ ಮುಂದೆ ನಮಗೆ ಅತ್ಯಂತ ಪ್ರತಿಫಲಾರ್ಹವಾದಂತಹ ಇದೆ. ಇಲ್ಲವಾದರೆ ನಾವು ಶಾಪ ಹಾಕುತ್ತಾ ಮಕ್ಕಳಿಗೆ ಶಾಪ ಹಾಕುತ್ತಾ, ಒಬ್ಬರು ಒಂದು ಆರ್ಟಿಕಲ್ ಅಲ್ಲಿ ಓದಿದಂತ ನೆನಪು, ಹೆಚ್ಚಿನ ಮಹಿಳೆಯರ ಖಸಿರ ದುನ್ಯಾವಲ್ಲ ಆಖಿರ, ಕುರಾನ್ ಆಯತ್ತಿದ್ದಾಗೆ ಖಸಿರ ದುನ್ಯಾವಲ್ಲ ಆಖಿರ, ದುನಿಯಾವು ನಷ್ಟ ಆಯ್ತು, ಆಖಿರತು ನಷ್ಟ ಆಯ್ತು. ಹೇಗೆ? ಬೆಳಿಗ್ಗೆಯಿಂದ ಸ್ಟಾರ್ಟ್ ಆಗ್ತದೆ, ಎಂತ ಟಿಫಿನ್, ಎಂತ ಸಾವಭಾವ, ಮಕ್ಕಳಿಗೆ ಟಿಫಿನ್ ಅಲ್ಲ, ಸ್ಕೂಲು ಅಲ್ಲ, ಅಂಗನವಲ್ಲ, ಚಂದ್ರನ್ ಕೇಕಿಲ್ಲವಲ್ಲ, ಹಾಗೆ ಹೀಗೆ ಬೈದು ಬೈದು ಅಲ್ಲಿ ಗಂಡನಿಗೆ ಬೈಯುದು, ಇಲ್ಲಿ ಅವರಿಗೆ ಬೈಯುದು, ಎಲ್ಲರಿಗೆ ಬೈದು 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 ಕೆಲಸ ಆಗ್ತದೆ. ಬೆಳಿಗ್ಗಿನ ನಾಷ್ಟ ಕೂಡ ಆಗ್ತದೆ, ಮಧ್ಯಾಹ್ನದ ಊಟ ಆಗ್ತದೆ, ಚಾ ಆಗ್ತದೆ, ರಾತ್ರಿ ಮಲಗುವಾಗಲೂ ಕೂಡ ಬೈದೇ ಹೋಗುದು ಅಲ್ಲ. ದುನಿಯಾವು ಸುಸ್ತಲ್ಲೇ ಮುಗಿಯಿತು ಅಲ್ಲ, ಬೇಚೈನಿಯಿಂದ ಕೆಲಸ ಆಯ್ತು, ದುನಿಯಾವು ಬೇಚೈನಿಯಲ್ಲೇ ಆ ದಿನ ಕಳೆಯಿತು. ಏನಾದ್ರೂ ಕರ್ಮಪತ್ರದಲ್ಲಿ ಬರೆಯಲ್ಪಡ್ತದ ಒಳ್ಳೇದಂತ, ಒಳ್ಳೆ ಕೆಲಸ ಮಾಡಿದ್ರಂತ? ಇಲ್ಲ. ನಮ್ಮ ಪ್ರತಿಯೊಂದು ಬೈಗಳಕ್ಕೆ ನಮ್ಮ ಎರಡನೆಯ ಎಡಗಡೆಯಲ್ಲಿರುವ ಇದು ಕರ್ಮಪತ್ರದಲ್ಲಿ ಎಲ್ಲ ಏನು ಕೆಟ್ಟದಾಗಿ ಬರುತ್ತೆ. ಇಲ್ಲಿ ಹಸಿರ ದುನಿಯಾ ವಲ್ಲ ಆಖಿರ. ಅದೇ ಕೆಲಸವನ್ನು ನಾವು ಅಲ್ಲಾಹನ ಸಂಪ್ರೀತಿಗಾಗಿ ಒಳ್ಳೆಯ ನಿಯತ್ತಿನೊಂದಿಗೆ ಬಹಳ ಖುಷಿ ಖುಷಿಯಿಂದ ಮಾಡುವಾಗ ನಮಗೂ ಇಹಲೋಕದಲ್ಲೂ ಕೂಡ ನಾವೊಂದು ಒಳ್ಳೆ ಕೆಲಸ ಮಾಡಿದ್ರೆ ನಮ್ಗೆ ಖುಷಿ ಆಗ್ತದಲ್ವಾ, ತುಂಬಾ ಮನಸ್ಸಿಗೆ ಸಮಾಧಾನ ಆಗ್ತದೆ. ಕೆಟ್ಟದ್ದು ಮಾಡಿದ್ರೆ ನಮ್ಮ ಮನಸ್ಸಿಗೆ ಸುಸ್ತಾಗ್ತದೆ. ಯಾರನ್ನಾದ್ರೂ ಮನನೋಯಿಸುವಂತ ಒಂದು ಸಣ್ಣ ಮಾತು ಹೇಳಿದ್ರೆ ಸಾಕು, ಗಂಡನಿಗೆ ಸ್ವಲ್ಪ ಛೇ ಅಂತ ಹೇಳಿದ್ರೆ ಸಾಕು, ಮತ್ತೆ ಆ ದಿನ ಇಡೀ ನಾವು ಮೂಡೋ. ಅದೇ ಗಂಡ ಒಂದು ಸ್ವಲ್ಪ ಸಣ್ಣ ಒಂದು ಚಹಾ ಕೊಟ್ಟಾಗ ಖುಷಿಯಲ್ಲಿ thanks ಅಂತ ಹೇಳಿದ್ರೆ ಸಾಕು, ಆ ದಿವಸ ಇಡೀ ನಮಗೆ ಖುಷಿ ಆಗ್ತದೆ ಅಲ್ವಾ? ಇದು ಅಂದ್ರೆ ಒಳ್ಳೆ ಕೆಲಸಕ್ಕೆ. ಆದ್ರಿಂದ ನಮ್ಮ ಮಕ್ಕಳ ಪ್ರತಿಯೊಂದು ಕೆಲಸ ಅದು ಜವಾಬ್ದಾರಿಯೂ ಕೂಡ ಹೌದು, ನಮಗೆ ಸಂತೋಷ ಕೊಡುವಂತಹದ್ದು ಹೌದು. ಆದ್ರಿಂದ ಆ ರೀತಿಯಲ್ಲಿ ನಾವು ಜಾಗೃತಿಯಿಂದ ಆ ಕೆಲಸವನ್ನು ಮಾಡ್ಬೇಕಾಗ್ತದೆ. ಪವಿತ್ರ ಕುರಾನ್ನಲ್ಲಿ ಮಕ್ಕಳ ಬಗ್ಗೆ ಹಲವು ಪದಗಳನ್ನು ಬಳಸಲಾಗಿದೆ. ಒಂದು ಹಿಬಾ, ಇನ್ನೊಂದು ಝೀನತ್, ಫಿತ್ನತ್ ಅಂತ ಹೇಳಿ. ಅಂದ್ರೆ ಕೆಲವು ಪದಗಳು ಅದು ಅಲ್ಲಾಹನ ಹಿಬಾ ಅಂತ ಹೇಳಿದ್ರೆ ಅಲ್ಲಾಹನ ಗಿಫ್ಟ್ ಆಗಿರುತ್ತದೆ. ಮಕ್ಕಳು ಅಲ್ಲಾಹನ ಗಿಫ್ಟ್ ಕುರಾನ್ನಲ್ಲಿದೆ. ನಾವು ಯಹಬು ಲಿಮನ್ ಯಶಾഉ ಇನಾ, ನಾನಿಷ್ಟ ಬಂದವರಿಗೆ ಕೆಲವರನ್ನು ಗಿಫ್ಟ್ ಆಗಿ ಹೆಣ್ಣು ಮಕ್ಕಳನ್ನು ಕೊಡ್ತೇವೆ, ಕೆಲವರಿಗೆ ಮಕ್ಕಳನ್ನು ಗಂಡು ಮಕ್ಕಳನ್ನು, ಕೆಲವರಿಗೆ ಮಿಕ್ಸ್ ಆಗಿ ಕೊಡ್ತೇವೆ, ಇನ್ನು ಕೆಲವರಿಗೆ ಮಕ್ಕಳನ್ನೇ ಕೊಡುವುದಿಲ್ಲ. ಆದ್ರಿಂದ ಈ ಅಲ್ಲಾಹನ ಗಿಫ್ಟ್ ಆಗಿರುತ್ತದೆ. ಅದು ಗಿಫ್ಟ್ ಅಂತ ಹೇಳುವಾಗ ಅದರಲ್ಲಿ ಒಂದು ರೀತಿಯ ಏನು, ನಾವು ಯಾರಿಗಾದ್ರೂ ಒಂದು ಗಿಫ್ಟ್ ಕೊಡುವಾಗ ಆ ಗಿಫ್ಟ್ ಏನು, ನಮ್ಮ ಇಷ್ಟ ಬಂದವರಿಗೆ, ಪ್ರೀತಿ ಇದ್ದವರಿಗೆ ನಾವು ಕೊಡ್ತೇವೆ ಮತ್ತು ಅದರಲ್ಲಿ ಅವರನ್ನು ನಾವು ಪರಿಗಣಿಸ್ತೇವೆ. ಎಲ್ಲರಿಗೂ ಗಿಫ್ಟ್ ಕೊಡುವುದಿಲ್ಲ ಅಲ್ಲ, ಒಂದು ವಿಶೇಷ ಪರಿಗಣನೆ, ಅಲ್ಲಾಹನ ಪರಿಗಣನೆ ನಮ್ಮ ಮೇಲೆ. ಅಲ್ಲಾಹನು ನಮ್ಮನ್ನು ಸ್ವರ್ಗದ ಅತ್ಯುನ್ನತ ಸ್ಥಾನಕ್ಕೆ ಏರಿಸ ಬಯಸ್ತಾನೆ. ಆದ್ದರಿಂದ ಮಕ್ಕಳನ್ನು ಕೊಟ್ಟು ನಾವು ನಮ್ಮ ಜವಾಬ್ದಾರಿಯನ್ನು ಅಲ್ವಾ, ನಮ್ಮನ್ನು ಖಲೀಫಾಗಿ ಕಳಿಸಿದ್ದಾನೆ. ಆ ಜವಾಬ್ದಾರಿ, ಆ ಖಲೀಫಾ ಅಲ್ಲಾಹನ ಆ ಜವಾಬ್ದಾರಿಯನ್ನು ನೆರವೇರಿಸಿಕೊಂಡು ನಾವು ಅಲ್ಲಾಹನ ಮುಂದೆ ಹೋಗುವಾಗ ಅಲ್ಲಾಹನ ಅದಕ್ಕೆ, ಆದ್ರಿಂದ ಈ ಗಿಫ್ಟ್ ಅನ್ನು ನಾವು ಈ ರೀತಿ ಮಾಡ್ಬೇಕು. ಆದ್ರಿಂದ ನಾವು ಪವಿತ್ರ ಕುರಾನ್ ನಮ್ಮೊಂದಿಗೆ ಅದೇ ಎಚ್ಚರಿಸ್ತದೆ. ಏನಂತ ಹೇಳಿದ್ರೆ, ಆ ರೀತಿಯ ಮಾನಸಿಕ ಅವಸ್ಥೆ, ಅಂದ್ರೆ ಆ ರೀತಿಯ ಮಾನಸಿಕ ಇದರಲ್ಲಿ ನಾವು ಆ ಗಿಫ್ಟ್ ಅನ್ನು ಸ್ವೀಕರಿಸಿಕೊಳ್ಬೇಕು. ಅಂದ್ರೆ ಒಂದು ಗಿಫ್ಟ್ ಕೊಡುವವರನ್ನು, ಅಂದ್ರೆ ಗಿಫ್ಟ್ ಅನ್ನು ನಾವು ಪ್ರೀತಿಸ್ತೇವೆ, ಆದ್ರೆ ಗಿಫ್ಟ್ ಕೊಟ್ಟವರನ್ನು ಕೂಡ ನಾವು ಪ್ರೀತಿಸ್ತೇವೆ ಅಲ್ಲ. ಹಾಗೆಯೇ ನಾವು ಗಿಫ್ಟ್ ನಮ್ಮ ಮಕ್ಕಳು, ಅದೇ ರೀತಿ ಅದರೊಂದಿಗೆ ಅಲ್ಲಾಹನನ್ನು ಜೋಡಿಸಿಕೊಂಡು ಆ ಮಕ್ಕಳನ್ನು ನಾವು ಬೆಳೆಸಲಿಕ್ಕೆ ಪ್ರಯತ್ನಿಸಬೇಕಾಗ್ತದೆ.